ಅಕ್ಕ ಸರೋಜಕ್ಕ, ಸರೋಜಕ್ಕ. ಏನು ಸಾವಿತ್ರಿ, ಎಲ್ಲಿಗೆ ಹೋಗ್ತಾ ಇದೆಯಕ್ಕ ನೀನು? ಹಾಂ, ನಮ್ಮ ಅಮ್ಮನವ್ರ ಮನೆಗೆ ಹೋಗ್ತೀನಿ ನಾನು, ಇಲ್ಲಿರಲ್ಲ. ಇದ್ಯಾವ್ದು ಎಳೆ ಮಗುವು ಸಾವಿತ್ರಿ? ಇದ್ಯಾವ್ದು ಎಳೆ ಮಗುವು? ಅಯ್ಯಯ್ಯೋ, 15 ದಿವಸದ ಮಗು ಇದ್ದಂಗದಲ್ಲೇ. ಅಕ್ಕ, ಯಮನ ಬಡ್ಡಿ ಬಂಗಾರಮ್ಮನು ಬರ್ತಾ ಇದ್ಲಂತೆ, ಅಲ್ಲೆಲ್ಲ ದೇವಸ್ಥಾನ ಸಿಕ್ತಂತೆ ಮಗು. ಏನು ಮಗು ಅಂತೇನೋ ಪಾಪ, ಯಾರನ್ನ ದೇವಸ್ಥಾನ ಮಲ್ಸ್ಬಿಟ್ಟು ಹೋಗ್ಬಿಟ್ರೆ ಏನೋ. ಅದಕ್ಕೆ ಎತ್ಕೊಂಬಂದವ್ರು ಅಷ್ಟು ಹಾಲಿದ್ರೆ ಕುಡಿಸ್ತಾ ಇರಮ್ಮ, ಇಲ್ಲೇ ಪಕ್ಕದೂರಾಗ ಬಡ್ಡಿ ಕೊಡಬೇಕು, ಈಸ್ಕೊಂಬರ್ತೀನಿ ಅಂತ ಹೋದ್ಲು. ಅಯ್ಯೋ, ಇವಾಗಿನ ಕಾಲದಾಗ ಹಂಗೆ ಅವ್ರ ಮಗಳು ಮುಚ್ಚೋಗ ಏನು ಮಗು ಅಂತ ಅಂದ್ಬಿಟ್ಟು ತಕೊಂಡೋಗಿ ಎಲ್ಲಂದ್ರಲ್ಲೇ ಮಲ್ಸ್ಬಿಟ್ಟು ಬಂದ್ಬಿಡ್ತಾರೆ ಪಾಪ. ಅಯ್ಯೋ, ಎಂಥ ಕೆಲಸ ಆಯಿತು. ಹಾಂ, ಚೆನ್ನಾಗದ್ಲೆ ಮಗು? ನೋಡಿ ಎಷ್ಟು ಚೆನ್ನಾಗದೆ. ಅಯ್ಯೋ ಪಾಪ, ಮಗು ನೋಡಿದ್ರೆ ಹೊಟ್ಟೆ ಉರಿತದ ನಂಕ. ಅದಕ್ಕೆ ಬಂದಿದ ತಕ್ಷಣನೇ ಅಷ್ಟು ಇದು ಇಲ್ಲಲ್ಲ ಹಾಲು ಕುಡ್ಸೋದು ಡಬ್ಬಿ ಚಿಕ್ಕದು ಸ್ಪೂನಾಗ ಕುಡ್ಸಿದ್ನಿ, ಕುಡ್ದ್ಲು, ಮಲ್ಕೊಂಡಿದ್ಲು. ಇವಾಗ ಎದ್ಲು, ಎತ್ಕೊಂಡು ಈಚೆಗೆ ಬನ್ನಿ, ಗುಂಡತ್ತೆ ನೋಡಮ್ಮ ಹಿಂಗೆ ಊರಿಗೆ ಹೋಗ್ತೀನಿ ಅಂತ ಅವಳೆ ಅಂತ ಅದಕ್ಕೆ ಓಡ್ ಬಂದೆ. ಅಕ್ಕ, ಮೊನ್ನೆ ಎಲ್ಲ ನಿಮ್ಮ ಅಮ್ಮನ ಬಂದು ಅಷ್ಟು ಜಗಳ ಮಾಡ್ಬಿಟ್ಟು ಹೋಗೋಳೆ. ಹಾಂ, ಇವಾಗ ನೀನು ಹೋಗಿದ ತಕ್ಷಣ ನಿಮ್ಮ ಅಮ್ಮನ ನಿನ್ನ ಮನೆಗೆ ಸೇರ್ಸ್ಕೊಂತಾಳೆನಕ್ಕ? ಏನು ಆಲೋಚನೆ ಮಾಡೋ ಬುದ್ಧಿನೇನ ಬೇಡನಕ್ಕ ನಿಂಕ? ಹಾಂ, ನಮ್ಮ ಯಜಮಾನ್ ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು ಅಂತವನು. ನಾನು ಎಲ್ಲಿಗೆ ಹೋಗ್ಲಿ ಸಾವಿತ್ರಿ? ಅದಕ್ಕೆ ನಮ್ಮ ಅಮ್ಮನ ಬೈತಾಳೆ ಹೋಯ್ತಾಳೆ, ಅಲ್ಲೇ ಹೋಗಿರ್ತೀನಿ ನಾನು. ಚೆನ್ನಾಗಿರಲ್ಲಕ್ಕ ಮನೆಗ ಸೊಸೆ ಬಂದವಳೆ, ಚೆನ್ನಾಗಿರಲ್ಲ ಹೋದ್ರೆ ನಿಂಗೆ ಮಾನಕ್ಕೆ ಕಮ್ಮಿ. ಮತ್ತೆ ಇನ್ನೇನು ಮಾಡು ಅಂತೀಯ ನೀನು? ಬಾಕ ಮನೆಗೆ ಆರಾಮಾಗಿ ಕೂತ್ಕೊಂಡಿರು ಬಾ, ನಾನೆಲ್ಲ ಕೆಲಸ ಮಾಡ್ತೀನಿ ಬಾ, ನೀನೇನು ಕೆಲಸ ಮಾಡಬೇಡ, ಆರಾಮಾಗಿ ಕೂತ್ಕೊಂಡಿರು. ಹ್ಞೂ, ಇವಾಗ ಮನೆಗೆ ಹೆಂಗಿದ್ರು ಹಂಗಿರು, ಎಲ್ಲ ಕೆಲಸ ನಾನೇ ಮಾಡ್ಕೊತೀನಿ. ಹುಟ್ಟದ ಮನೆಗೆ ಹೋಗ್ಕೂಡ್ದಕ್ಕ ಹೆಣ್ಮಕ್ಳು, ಹೋಗ್ಕೂಡ್ದು ಹುಟ್ಟದ ಮನೆಗೆ ಮಾತ್ರ. ಮನೆಗೆ ಸೊಸೆ ಬಂದವಳೆ, ಅವ್ರಿಗೆ ಅಧಿಕಾರ ಇರ್ತದೆ. ನಾವು ಹೋಗಿ ಹೆಣ್ಮಕ್ಳು ಎತ್ತು ತಂದೆ ತಾಯಿಕ ನೋವು ಕೊಡೋದಾ? ಇವಾಗ ನಿಮ್ಮ ಅಮ್ಮನ ನೀನು ಎಷ್ಟೇ ತಪ್ಪು ಮಾಡಿದ್ರೆ ಅಯ್ಯೋ ನನ್ನ ಮಗಳು ಬಿಡು ಅಂತ ಹೇಳ್ಬಿಟ್ಟು ಹೊಟ್ಟೆ ಕಕ್ಕೊಂಬೋದು. ಅದೇ ಮನೆಗೆ ಬಂದಿರೋ ಸೊಸೆ ಹೊಟ್ಟೆ ಕಕ್ಕಂತೇಳೇನಕ? ನಿಂಗೆ ಅರ್ಥ ಮಾಡ್ಕೊಳೋ ಶಕ್ತಿ ಇಲ್ಲೇನಕ? ಯಾಕಕ್ಕ ಆಯಮ್ಮ ನೆಮ್ಮದಿನೂ ಹಾಳು ಮಾಡಕ್ ಹೋಗ್ತಾ ಇದೆಯಾ? ಹಾಂ, ನೀನು ಇಲ್ಲಿ ಆರಾಮಾಗಿ ಕೂತ್ಕೊ ಬಾ, ನಾನು ನೋಡ್ಕೊಂತೀನಿ. ನನ್ನ ಕೈ ಕೆಲಸ ಮಾಡೋಕ್ಕೆಲ್ಲ ಆಗಲ್ಲ ಸಾವಿತ್ರಿ, ನಾನು ಮಾಡ್ತೀನಿ ಬಾಕ, ನೀನೇನು ಮಾಡಬೇಡ, ಬಿಸಿ ಬಿಸಿ ಆದಾಗ ತಿನ್ಬಿಟ್ಟು ಕೂತ್ಕೊಂಡಿರಿ ಅಂತೆ.
ಏಯ್ ಪಿಲಿ ಪಾಪ, ಪಿಲಿ ಪಾಪ, ಚಾಬಿತಮ್ಮ ಕೊರು, ನಾನು ಎತ್ಕೊಂತೀನಿ ಅವಳನ್ನ.
ಬೇಡಮ್ಮ, ಬೀಳ್ಸ್ಬಿಡ್ತೀಯಾ?
ಇಲ್ಲ ಕೊರು. ಏ ಪಿಲಿ ಪಾಪ, ಬಾ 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 ಪಿಲಿ ಪಾಪ, ಪಿಲಿ ಪಾಪ. ಹ್ಮ್, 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 ಹ್ಮ್ ಅಂತ ನಿಧಾನಗ. ಹ್ಮ್ ಚಾಬಿತಮ್ಮ, ಅಲ್ಲಿ ಮುಚ್ಚು ಬಾ. ನಾನು ಅದು ತಿಂತೀನಿ, ಎಲ್ಲ ಆಟ ತಿಂತೀನಿ. ಬಾಮ್ಮ ಚಾಬಿತಮ್ಮ, ಬಡ ಪಿಲಿ ಪಾಪಿ, ಪಿಲಿ ಪಾಪಿ, ನಿನ್ನ ಹೆಸರೇನು?
ಇನ್ನ ಎಳೆ ಮಗುವಮ್ಮ, ಅದಕ್ಕೆ ಹೆಸ್ರಿಕ್ಕಿಲ್ಲ, ನೀನೇ ಒಂದು ಹೆಸ್ರಿಕ್ ಬಿಡು.
ನಾನು ಏನಂತ ಎತ್ತಡಿಕ್ಕಲಿ? ಬೆಳ್ಳುಳ್ಳಿ, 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 ಈರುಳ್ಳಿ, ಟಮಾಟ, ಆಮೇಲೆ ಪಿಂಟಕಾಯಿ, ಆಮೇಲೆ ಕ್ಯಾರೆಟು, ಆಲೂಗಡ್ಡೆ, ಬಡೆಕಾಯಿ, ಹಿಂಗೆ ಎತ್ತಿಡಿಕೋಣ. ಏನ್ ಹೆಸರು?
ಹುಂಚಕಾಯಿ ಹುಂಚಕಾಯಿ, ಇವಳ ಹೆಸರು ಹುಂಚಕಾಯಿ.
ಯಾವಾಗ ಎಷ್ಟೊತ್ತಾಯ್ತಾ ಯಮ್ಮನ ಮಗುನ್ ಬಿಟ್ಬಿಟ್ಟೋಗಿ? ಆಯ್ತಕ್ಕೋ, ಬೆಳಗ್ಗೆ ಸುಮಾರು ಒಂದು 1 ಗಂಟೆ ಆಗಿರ್ಬೋದೇನೋ. ಹ್ಞೂ, 1, 1:30 ಆಗಿತ್ತು. ಆವಾಗ ಇಂದಮ್ಮ ಮಗುನ ಇಟ್ಕೊಂಡಿರುವ, ನಾನು ಪಕ್ಕದೂರಾಗ ಹೋಗಿ ಬಡ್ಡಿ ದುಡ್ಡು ಇಸ್ಕೊಂಬತ್ತೀನಿ, ಎತ್ಕೊಂಡು ಹೋಗ್ತೀನಿ ಅಂತ ಹೋದ್ಲು. ಅದೇನೋ ಬರೇ ಇಲ್ಲ. ಇವಾಗ ಆಯಿತು 4 ಗಂಟೆ 5 ಗಂಟೆ ಆತ ಪತ್ತಾದೆ, ಪತ್ತೆನೇ ಇಲ್ಲ ಯಮ್ಮನ ಹೋಗು. ಅಯ್ಯೋ ಪಾಪಲೇ, ಯಾವುದು ಅನಾಥ ಮಗು ಇದ್ದಂಗದೆ, ಹೆಣ್ಣು ಮಗು ಅಂತ ಬಿಟ್ಬಿಟ್ಟವ್ರಲೇ ಸಾವಿತ್ರಿ. ಅಯ್ಯೋ, ಈ ಮಕ್ಕಳ ಜೊತೆಗೆ ಇದು ದೊಡ್ಡದಾತದ್ ಬಿಡು. ಹ್ಞೂ, ಮನೆಗಿರೋ ಮಕ್ಕಳೇ ಸಾಲ್ದ, ಇದೊಂದು ಅದ್ರ ಜೊತೆಕ. ಅಯ್ಯ ಇರ್ಲಿ ಬಿಡಕ, ಇರ್ಲಿ ಬಿಡು.
ಏ ಹುಂಚಕಾಯಿ, ಹುಂಚಕಾಯಿ, ನೆಲ್ಲಿಕಾಯಿ, ಹಾ ಬಾ ಬಾ. ಸಾವಿತ್ರಮ್ಮ, ನಾನು ಹೆಂಗಿದ್ದೇನೆ ಹಂಗೆ ಅವಳೆ ಇವಳು. ಕೂಡುಗಳು ಎಲ್ಲಾನು.
ಅವ್ರ ಅಪ್ಪನ್ಗ ನಿಮ್ಮ ಅಪ್ಪನಂಗೆ ಇದ್ವೇನೋ ಕೂದಲು, ಅದಕ್ಕೆ. ಏನು? ಅಯ್ಯೋ ನಾನು ನೋಡು, ಕೂದಲು ಉಂಗುರು ಉಂಗುರು ಕೂದ್ಲಮ್ಮ, ನಿಂಕಿದ್ದಂಗೆ ಅವಳಿಗೂ ಇರೋದು. ಚಿಕ್ಕವನ್ ಕೂದಲೇ ಇಲ್ಲಲ್ಲೇ. ಬಿಡಕ್ಕಾಕತ್ತೆ ಬಾಕ, ನೀನು ಎಲ್ಲೂ ಹೋಗ್ಬೇಡ ಬಾಕ, ಆರಾಮಾಗಿ ಮನೆಗಿರ್ಬಾಕ ನೀನು, ನಾನೆಲ್ಲ ಕೆಲಸ ಮಾಡ್ಕೊಂತೀನಿ ಬಾಕ.
ಸಾವಿತ್ರಮ್ಮ ಬಾಮ, ಮುಚ್ಚು ಬಾಮ ಮಗುನ.
ಓ ಇವಳದೊಂದು ಕಾಟ, ನಡಿ ನಡಿ ಒಳಗೆ ನಡಿ.
ಅದಕ್ಕೆ ನೋಡು, ಪಿಲಿ ಪಾಪನ ಎಷ್ಟು ಚೆನ್ನಾಗೈತಿ. ಪಿಲಿ ಪಾಪ, ಪಿಲಿ ಪಾಪ, ನಿಮ್ಮ ಮನೆ ಎಲ್ಲಿಡೋದು? ಆ? ನಿಮ್ಮ ಮನೆ ಎಲ್ಲಿದ್ದೇನ? ನಾನ್ ಕತ್ತಲ, ನಾನೇ ತಗೊಂತೀನಿ ನಿನ್ನ, ನಾನೇ ನೋಡ್ಕೊಂತೀನಿ. ಹ್ಞೂ, ಇಚ್ಚುರ್ಕ ಹೋದ್ ಬೇರೆ ನೀನು, ಇದೊಂದು ನೆಪ ನಿಂತ. ಹ್ಞೂ, ಇವಳೇ ಕೆಲಸ ಬಾಯಿ ಚಂದಿರಲೇ. ಓಲೆ ಓ, ನನ್ನ ಪಾಪ ನೋಗಮಲ್ವಾ. ಪಿಲಿ ಪಾಪ, ಪಿಲಿ ಪಾಪ.
ಅಲ್ಲಕ್ಕ, ನೀನು ತವ್ರ ಮನೆಗೆ ಹೋಗ್ತೀನಿ ಅಂತ ಓದ್ತಾ ಇದೆಯಲ್ಲ, ಇದು ಯಾವ ನ್ಯಾಯನಕ್ಕ? ಹಾಂ, ನಿನ್ನ ಮನೆಗೆ ನೀನು ಇರ್ತೀರಾ? ನಾನಂತೂ ಒಂದು ಕೆಲಸ ಮಾಡಲ್ಲ ಸಾವಿತ್ರಿ, ನಾನು ಆರಾಮಾಗಿರ್ಬೇಕು. ನೀನೇನು ಕೆಲಸ ಮಾಡಬೇಡ, ಸುಮ್ಮನೆ ಇರಕ್ಕ. ನೀನೇನು ಕೆಲಸ ಮಾಡಬೇಡ, ಆರಾಮಾಗಿ ಕೂತ್ಕ. ತವ್ರ ಮನೆಗೆ ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡ ನೀನು. ಇವಾಗ ನಾನು ಆ ಮನೆಗಿದ್ರೆ ನಮ್ಮ ಯಜಮಾನ್ಗೆ ಏನು ಬಾಧೆ ಹೇಳಿಲ್ಲ? ಇವತ್ತು ಕೂದಲು ಕಿತ್ಕೊಂಡೋದ್ರು, ನಾಳೆ ಬೆಳಗ್ಗೆ ಬಂದು ಪ್ರಾಣ ತೆಗೆದ್ರೆ ಯಾರಕ್ಕ ಕೇಳ್ತಾರೆ? ಹಾಂ, ನೀನು ಆರಾಮಾಗಿ ಇಲ್ಲೇ ಇರಕ್ಕ, ಇಲ್ಲೇ ಇರು. ಅಲ್ಲ, ಈ ಮಗು ಯಾವುದು? ಈ ಮಗುನ ತಂದ್ಕೊಟ್ಟವಳಲ್ಲ ಬಡ್ಡಿ ಬಂಗಾರಿ, ಅವಳಿಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಬರೋಳಾಗಿದ್ರೆ ಇಷ್ಟೊತ್ತಿಗೆ ಬಂದಿರೋಳು. ಎಲ್ಲ ಈ ಮಗು ಬೇಡ ಆಗಿರ್ಬೇಕು. ಏನು ಇಲ್ಲ ಹೇಳಕ್ಕ, ಆರಾಮಾಗಿ ಆಡ್ಕೊಂಡದೆ ಮಗು. ಬೆಳಗ್ಗೆ ಬಂದಾಗಿಂದ ಒಂದು 3 ಕಿತ್ತ ಹಾಲು ಕುಡ್ಸಿದ್ನಿ, ಒಂದು 2-2 ಸ್ಪೂನು, ಅದೇ ಸಾಕು. ಆಡ್ಕೊಂಡವ್ರು ನೋಡಿ ಇವರಿಬ್ರು ಆಡ್ಸ್ಕೊಂತಾರೆ.
ಪಿಲಿ ಪಾಪ, ಪಿಲಿ ಪಾಪ, ನೈಕಾಲ್ ನೈಕಾಲ್ ಇವಾಗ. ಅದಕ್ಕೆ ಬಡ ಬಿಡಿರು. ಲಾಲಿ ಲಾಲಿ ತುತು ಮಾಡ, ನಾನೇ ಮುತ್ತು ಬಂದಾಡ, ಅಮ್ಮನ ಪಾಲಿನ ನೆಮ್ಮಡಿಗೆ ನೀನೇ ಆದಾಡ, ನಾನೇ ನಾನೇ ತುತು ಮಾಡ, ನಾನೇ ಮುತ್ತು ಬಂದಾಡ. ಆ, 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 ಆ. ನೀನು ಆರಲಿ ಎತ್ತೀನಿ, ಹೇಳು ಹೇಳು. ಹ್ಮ್, ಹ್ಮ್, ಹ್ಮ್.
ಇವಳು ತಂದಿತ್ತ ತಡಿ ತುಡು ಮಾಡಲ್ಲಮ್ಮ. ಹ್ಮ್. ಏ, ಅದೇ ಕುತ್ತಿಡ್ಕೊಂತ ನನ್ನ ನೋಡಿತು. ಇತ್ತು ನೋಡಿ. ಲೇ, ಬರ್ಬಮ್ಮಕ್ಕ.
ಆಸ್ಕಮ್ಮ, ಸ್ನೇಹ, ಆ ಶಂಕರ ಏನಕ್ಕ ಕೂದ್ಲಾಕೊಂಡಿದ್ದು? ಆ ಜಡಗಿನಾಕ ಕೊಯ್ದಾಕಿರೋದ?
ಮಾ, ಚೆನ್ನ ಬಿಡಮ್ಮ, ಇವಾಗ ನೋಡ ಹಾಕೋಣಕ್ ನಾನು. ಹ್ಞೂ, ಚೆನ್ನಾಗಿ ಚೆನ್ನಾಗಿ ಇನ್ಮೇಲೆ ಹಾಕೊಂತೀನಿ ನಾನು.
ಅಯ್ಯೋ ಭಗವಂತ, ಹೇಳದ್ ಮಾತು ಕೇಳಲ್ಲ ಈ ಮಕ್ಕಳು.
ಏ, ಬರ್ಬಮ್ಮಕ್ಕ. ಇತ್ತು ನೋಡಿ, ಇತ್ತು ನೋಡಿ, ನಾನು ತೇಯಿ ಮಾತಾಡ್ತಾ.
ಅವಳ ಆ ಶಂಕರ್ ಮಾತಾಡ್ಸ್ತಾನೆ ಅಂತ ನೋಡ್ತಾವಳೆ.
ಲೇ, ನಿನ್ನ ಹೆಸರೇನು? ನಿಮ್ಮ ಅಪ್ಪನಲ್ಲೇ, ನಿಮ್ಮ ಅಮ್ಮನಲ್ಲೇ?
ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಹ್ಞೂ, ಮೇಲೆ ನಮ್ಮ ಮನೆಗೆ ಇರ್ತಾಳೆ ಆಡ್ಕೊಂಡು. ಏನೋ ನೋಡಂಗಿದ್ರೆ ಬಡ್ಡಿ ಬಂಗಾರಮ್ಮನ್ ಬರಂಗಿಲ್ಲ. ಅಯ್ಯೋ, ಅಮ್ಮನ ಹೇಳ್ಕೊಂಡಗ ಬಂಕ. ಇನ್ನು ಮಗುನ್ ಸಾಕ್ತಾಳ ನೀನು ನೋಡು. ಚೆನ್ನಾಗದ್ಲೆ ಮಗುವ? ಹ್ಞೂ, ಚೆನ್ನಾಗದೆ. ಪಾಪ ಯಾರತ್ತು ಮಗುವ ಏನೋ. ಯಾ ಶಂಕರ, ಆ ಬಡ್ಡಿ ಬಂಗಾರಮ್ಮನ್ ಬರಿಲ್ಲೇನಾ? ಮಗುನ್ ತಂದಿಲ್ಲಿ ಬಿಟ್ಬಿಟ್ಟು ಯಾವ ಕಾಲ ಆಯ್ತು ಹೋಗಿ ಅವಳು. ಹಾಂ, ನಾವೇನು ಸಾಕಕ್ಕತ್ತದ? ಅಯ್ಯೋ ಮಕ್ಳೇ ಸಾಲ್ದ ಮನೆಗ?
ವಾ ವಾ ವಾ, ನೀನೇನ್ ಸಾಕ್ಬೇಡ, ನಮ್ಮ ಅಮ್ಮನ್ ಸಾಕ್ತಾಳೆ ಚಾಬಿ ತಮ್ಮನ.
ಹಾಂ, ಮಾಡಕ್ ಉದ್ಯೋಗ ಇಲ್ಲ. ಏನ ಉದ್ಯೋಗ ಇದ್ರೆ ಮಾಡ್ತಾರೋ.
ಮಾ, ವಾ ಮಂದಿನ ಬಾಣಚಂದ. ಅದೇ ಅದೇ ಅಂತಿದ್ದೆ ಬಾಯಕ ಒಂದ್ ಪಟಾಕಿ ಅಂಚುದಕ್ ನೋಡು. ಹಾ, ಬಾಯಲ ಬೆನ್ನ ಇರಪ್ಪ.
ಯಾಕೆ ಕೊಬ್ಬೇನ ತಿಂದು ಬೇಕೇನೆ ಏಟ್ಗಳು?
ನೀನಿಂದ ಮಾತಾಡ್ತಾ ಇರೋ, ನಿನ್ ಬಾಯಕ ಪಟಾಕಿ ಅಂತಿದ್ದು ನಿನ್ ಬಾಯನ ದಮ್ ಅಂತ ಬಿಡ್ತೀನಿ. ಉಣತೆ ಎಂತ ಮಾತು ಹೇಳಿದೆ, ಸೂಪರ್ ಆಗಿರೋ ಮಾತು ಹೇಳಿದ್ಯಾ? ಅಂತತಿ ಮಲ್ಕೊಂಡಿದ್ದಾಗ ಪಟಾಕಿ ಅಂತ ಬಿಟ್ಟಬೇಕು ಇಕ್ಕರಕು. ಹ್ಮ್, ಬಾಯಿ ಟೊಮೆಟೊ ದಮ್ ಅಂದಿರಕು.
ತೆಗೆದು ಒಬ್ಬೊಬ್ರಿಗೂ ಕೊಟ್ರೆ ಹೆಂಗಿರ್ಬೇಕು? ಲೇ ಶಿಕೋನೆ, ಶಿಕೋನೆ, ಆ ಬಡ್ಡಿ ಬಂಗಾರಮ್ಮನ ಕರ್ಕೊಂಬೋಗ, ಎತ್ಕೊಂಡೋಗ್ಲಿ ಮಗುನ. ಯಾವ್ಯಾವ್ದೋ ಮಗುನ ತಕೊಂಬಂದು ಇಲ್ಲಿ ಬಿಟ್ಬಿಟ್ರೆ ಇಲ್ಲಿ ಸಾಕೋರ್ಯಾರು? ಏನೋ ಅಪ್ಪನ ಮನೆಯಿಂದ ದಂಡಿಗೆ ಹೊತ್ಕೊಂಬಂದಂಗೆ ಮಗುನ್ ಸಾಕೊಂಡು ಕೂತವ್ರು ಇಲ್ಲಿ. ಹೇಯ್, ಎಲ್ಲ ನಿಮ್ಮ ಅಪ್ಪನ?
ನಮ್ಮಪ್ಪನ ಎತ್ತೋಣ ಎಡ್ತೇಳದ.
ಆ ಪಂಡಿತರ ಅಂಗಡಿ ಹತ್ರ ಕೂತಿತ್ತಾನೆ, ಹೋಗಿ ಕರ್ಕೊಂಬೋಗು. ಹೋಗ, ಬಡ್ಡಿನ ಎರಡು ಗುಪ್ಕಿ ಕರ್ಕೊಂಬರ್ಲಿ. ನಿನ್ ಕಂಡೋರ್ನೆಲ್ಲ ಮಕ್ಕಳನ್ನ ಸಾಕಕ್ ನಮ್ಗೇನು ಗಾಶರನ ಗಾಶರ ನೀನಾ?
ಸೊ ಈ ಅಮ್ಮಂದೊಂದು ತಲೆನೋವಮ್ಮ ನಂಕ. ಮಾ, ಬಾಮಿ ಚಂದಿರಮ್ಮ ನೀನ. ಲೇ ಪುಟ್ಟಿ, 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 ಇಲ್ಲ ಇಲ್ಲ ರೇ, ಇಲ್ಲ. ಹ್ಮ್, ಇನ್ನ ಬತ್ತಾಳೆ ಇಡು. ಹ್ಮ್, ತೆಳಚು ತಾಳೆನ್ಯ ಎಲ್ಲರೂ ಬತ್ತಾಳೆ. ಆಟಾಕೊಂಡಿಡೋಣ ನಾವು. ನೀನೆಲ್ಲೂ ಹೋಗಲ್ಲ, ನಮ್ಮನೆಗೆ ಇಡು.
ಯಾವಳ ಸ್ನೇಹ?
ಏ ಅನ್ಸುತ್ತೆ ನೀನ್ ಬಾಮಿ ಚಂದ ಇವಳದೊಂದು ತಾತನಂತ.
ಒಟ್ನಾಗ ನಮ್ಮ ಮನೇನ ಸೋಪು ಸರ್ಪಾಗಿ ತೊಳೆಯೋವರೆಗೂ ಯಾವ ಒಳಕು ನೆಮ್ಮದಿ ಇರಲ್ಲ. ಹ್ಞೂ, ಎಲ್ಲ ಒಳಕು ನಮ್ಮ ಮನೆ ಹಾಳಾದಾಗೆ ನೆಮ್ಮದಿ ಬರೋದು. ಅಲ್ಲಿ ಯಾವ್ದೋ ಮಗುನ ಎತ್ಕೊಂಡು ಹೋಗು ಅಂತ ಹೇಳಿದ್ರೆ ಇಲ್ಲಿ ಸಾಕೊಂಡು ಕೂತವ್ರಲ್ಲ ಇವರು. ಏನೋ ಇವ್ರ ಅಪ್ಪನ ಮನೆಗಳಿಂದ ದಂಡಿಗೆ ಹೊತ್ಕೊಂಬಂದಂಗೆ.
ಥೂ, ಇವಳ ಬಾಯ್ಕಮ್ಮ ಅನ್ನಕ ಏನು ಚಾವು ಚಾಯ್ತಲ್ಲಪ್ಪ ಮಗು ನನ್ ತಾತಡೆ. ಏನ ಆ ಮಗು ಕಡೆ ಬಂದಾಳ ಅಂತಿದ್ದಾಳ? ಓಯ್ ನೀನ ಬಡಿ ಬಜ್ಜಿ ಬಿಟ್ಟಾಳದ.
ಲೇ, ಹೆಣ್ಣು ಮಗುವೇ ಅದು. ಅದು ದೊಡ್ಡದಾದ್ರೆ ಅದಕ್ಕೆ ಎಷ್ಟು ಖರ್ಚು ಬರ್ತದೆ ತಿಳಿದ?
ನೀನು ಓಚೆ ಓಳ ನೀನು ಅಷ್ಟೇ. ಅದಕ್ಕಂತೀರ ಓಳ ಅಲ್ಲಿ ಇರೋದ ಮಾಡ ಇತ್ತದಳ ತಡಿಯಾಗ ಹಾಕಿನ ಬುಡಕ ತಂದಂತ.
ಲೇ ಲಚ್ಕೊನೆ, ಆ ಬಡ್ಡಿ ಬಂಗಾರ ಮುಂದೆ ಜುಟ್ಟಿಟ್ಕೊಂಡು ಎಳ್ಕೊಂಬೋಗ. ಯಾವ್ದೋ ಮಗುನ್ ತಂದಿಲ್ಲಿ ಬಿಟ್ಬಿಟ್ಟು ಹೋಗೋಳೆ.
ಇವಳ್ದೊಂದ್ ತಾವು.
ಮುಂದುವರಿಯುವುದು.